ಸಂಬಂಧಪಟ್ಟ ಹಾಗೆ ಅವರ ತಂದೆ ಮಾತಾಡಿದ್ದಾರೆ. ಇವತ್ತು ಅವರ ತಂದೆ ಮಾತಾಡಿದ್ದಾರೆ. ಯಾರು? ರೇಣುಕಾಸ್ವಾಮಿ ಅವರ ತಂದೆ. ಅವರಿಗೆ 75 ವರ್ಷ. ಕೊಲೆ ಕೇಸ್ನಲ್ಲಿ ಜೈಲು ಸೇರಿರೋ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ರೇಣುಕಾಸ್ವಾಮಿ ತಂದೆ ಸಿಡಿದೆದ್ದಿದ್ದಾರೆ. ಭಾಳ ಜೋರಾಗಿ ಮಾತಾಡಿದ್ದಾರೆ. ಕೆಲವರು ದರ್ಶನ್ ನೋಡೋಕ್ಕೆ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಾ ಇದ್ದಾರೆ, ಆದರೆ ನಾನು ಯಾರನ್ನು ನೋಡಲಿ, ನಾನು ಯಾರನ್ರಿ ನೋಡಬೇಕು? ದರ್ಶನ್ ನೋಡೋದಕ್ಕೆ ಜನ ಬರ್ತಾ ಇದ್ದಾರೆ, ನನ್ನನ್ನು ನೋಡೋಕೆ ಯಾರು ಬರ್ತಾರೆ? ನಾನು ಯಾರನ್ನು ನೋಡಬೇಕು? ಮುಂದೆ ರೇಣುಕಾಸ್ವಾಮಿ ಪತ್ನಿಗೆ ಏನು ದಾರಿ, ಏನು ಮಾಡ್ಬೇಕು ನಾನು? ಮುಂದೆ ಜನಿಸುವ ಮಗು ಯಾರನ್ನು ಅಪ್ಪ ಅಂತ ಕರಿಬೇಕು? ಹೀಗೆ ಕಣ್ಣೀರಿಡ್ತಾ ಸಾಲು ಸಾಲು ಪ್ರಶ್ನೆಗಳನ್ನು ಹಾಕಿದ್ದಾರೆ ರೇಣುಕಾಸ್ವಾಮಿ ಅವರ ತಂದೆ. ಕೇಳಿಸ್ಕೊಳ್ಳಿ.
ನಾನು ನನ್ನ ಮಗನ ನೋಡಲಿಕ್ಕೆ ಎಲ್ಲಿಗೆ ಹೋಗ್ಬೇಕು? ನಾವು
ಮನುಷ್ಯರು ಅಲ್ಲ.
ನಮ್ಮ ಕರುಳು ಕಿತ್ತು ಬರ್ತಾ ಇದೆ.
ಹೇಗಿದ್ದ ಅನ್ನೋದನ್ನು ಮರ್ಯಾದೆ ಮಾಡ್ಬಿಟ್ರು ನನಗೆ.
ರೇಣುಕಾಸ್ವಾಮಿ ಕೊಲೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ ಎಂದು ರೇಣುಕಾಸ್ವಾಮಿ ತಂದೆ ಕಾಶಿನಾಥ್ ಶಿವನಗೌಡರ್ ಮಾತನಾಡಿದ್ರು. ಮಗನನ್ನ ನೆನೆದು ಕಣ್ಣೀರಿಡುತ್ತಾ ಮಾತನಾಡಿದ ಅವರು, ದರ್ಶನ್ ಮತ್ತು ಗ್ಯಾಂಗ್ ರಾಕ್ಷಸರಿಗಿಂತ ಕಡೆ, ಅವರನ್ನ ಯಾವುದೇ ಕಾರಣಕ್ಕೂ ರಿಲೀಸ್ ಆಗಬಾರ್ದು. ಅವರು ಎಸಗಿರುವ ರಕ್ಕಸ ಕ್ರೌರ್ಯ ಕಂಡು ಕರುಳು ಕಿತ್ತು ಬರ್ತಿದೆ. ದರ್ಶನ್ ಮತ್ತು ಆರೋಪಿಗಳು ನನ್ನ ಮಗನನ್ನ ವಾಪಸ್ ತಂದು ಕೊಡ್ತಾರಾ? ನನ್ನ ಸೊಸೆ ಮುಂದಿನ ಜೀವನ ಹೇಗೆ ಅಂತ ಕಾಶಿನಾಥ್ ಪ್ರಶ್ನಿಸಿದ್ರು. ದರ್ಶನ್ ಮತ್ತು ಆತನ ಮಿತ್ರರು ರಾಕ್ಷಸರು.
ಏನೋ ಫ್ಯಾನ್ಗಳು, ತಂದೆ ತಾಯಿಗಳು ಅವ್ರನ್ನ ನೋಡೋಕೆ ಹೋಗ್ತಾರೆ. ಆದರೆ ನಾನು ನನ್ನ ಮಗನ ನೋಡೋಕೆ ಎಲ್ಲಿಗೆ ಹೋಗ್ಬೇಕು? ನನ್ನ ಹೆಂಡತಿ ಎಲ್ಲಿಗೆ ಹೋಗ್ಬೇಕು? ಅವ್ರ ತಾಯಿ ಏನೋ ಹೋಗ್ತಾರಂತೆ, ಮಕ್ಕಳು ಹೋಗ್ತಾರಂತೆ, ಅವ್ರು ಹೋಗ್ತಾರೆ, ಇವ್ರು ಹೋಗ್ತಾರೆ ನೋಡಲಿಕ್ಕೆ. ನಾನು ನನ್ನ ಮಗನ ನೋಡಲಿಕ್ಕೆ ನನ್ನ ಹೆಂಡತಿ, ನಮ್ಮ ಸೊಸೆ, ನನ್ನ ಮಗಳು, ಮೊಮ್ಮಗಳು ಎಲ್ಲಿಗೆ ಹೋಗ್ಬೇಕು ನಾವು? ನನ್ನ ಮಗಳು ಹೆಂಗೆ ನನ್ನ ಮಗನ ನೋಡೋದು? ಅವ್ರಿಗೆ ವರ್ಷ ಆದರೂ ಸ್ವಲ್ಪ ಆದರೂ ಅವ್ರಿಗೆ ಕರುಣೆ ಇಲ್ವಾ? ಎಂಥ ಮನುಷ್ಯರಿದ್ದಾರೆ ಈ ಪ್ರಪಂಚದಲ್ಲಿ? ದೇವ್ರೇ, ನನಗಂತೂ ಅರ್ಥ ಆಗ್ತಿಲ್ಲ ಮೇಡಮ್ ಅವರೇ. ಇವರು ರಾಕ್ಷಸಕ್ಕಿಂತ ರಾಕ್ಷಸರು ಇವರು. ಅವರಿಗೆ ಬೇರೆ ದಾರಿ ಇರಲಿಲ್ವಾ? ಕಾನೂನು ಇವ್ರ ಕೈ ತಗೊಂಡು ಈ ರೀತಿ ಅಮಾನುಷವಾಗಿ ಮಾಡಿದಾರಲ್ಲ, ನಮ್ಮ ಕರಳು ಕಿತ್ತು ಬರ್ತಾ ಇದೆ. ನಾವು ಏನು ಮಾಡಬೇಕು? ನಾವು ನೋಡೋಕ್ಕಾಗ್ತಾಯಿಲ್ಲ, ಮರೆಯೋಕ್ಕಾಗ್ತಾಯಿಲ್ಲ. ಏನು ಮಾಡ್ತೀರಿ? ಏನು ಮಾಡ್ಬೇಕು ನಾವು?
ದರ್ಶನ್ ಫ್ಯಾನ್ಸ್ ನನ್ನ ಮಗನನ್ನ ಕೊಡ್ತಾರ?
ನನ್ನ ಮಗ ಹೋದ, ನನ್ನ ಮಗನ ಯಾರು ಕೊಡ್ತಾರೆ? ಅವ್ರು 19 ಜನ 50 ಜನ ಯಾರೇ ಇರಲಿ, ನನ್ನ ಮಗನ ಕೊಡೋಕೆ ಸಾಧ್ಯನಾ? ನಮ್ಮ ಮನೆತನದ ಪರಿಸ್ಥಿತಿ ಯಾರು ಕೊಡ್ತಾರೆ? ಈಗ ಅತಂತ್ರವಾಗಿ ಹೋಗಿದೆಯಲ್ಲ ಮನೆ. ಆ ಮಗು, ಹೆಣ್ಣು ಮಗು ಪ್ರೆಗ್ನೆಂಟ್ ಇದ್ದಾಳೆ, ಅವಳಿಗೆ ಜೀವನ ಯಾರು ಕೊಡಬೇಕು? ಯಾವ ರೀತಿ ಅವಳನ್ನ ನಾವು ಸಾಕಬೇಕು, ಸಲುಬೇಕು? ನಾವು ವಯಸ್ಸಾಗಿದೆ, 76 ವರ್ಷ. ಏನು ದಿನ ನಾಳೆ ಇವತ್ತಿರ್ತೀವೋ ನಾಳೆ ಇರ್ತೀವೋ ಗೊತ್ತಿಲ್ಲ. ಹೀಗೆ ನನ್ನ ಹೆಂಡ್ತಿನ ಸಾಕಾರ ಯಾರು, ಮಗಳನ್ನ ಸಾಕಾರ ಯಾರು, ಸೊಸೆ ಸಾಕೋದು ಹೇಗೆ, ಹೆಂಗೆ ನಾವು ಬದುಕಬೇಕು? ಅವ್ರಿಗೆ ಇಷ್ಟೂ ಸ್ವಲ್ಪನೂ ಅವ್ರಿಗೆ ಕರುಣೆ ಇರಲಿಲ್ವಾ? ಏನು ಮಾಡಿದರೆ ಏನಾಗುತ್ತೆ ಅಂತ ಅವ್ರ ಯೋಚನೆಯೇ ಬರಲಿಲ್ವಾ? ಎಷ್ಟು ಅಮಾನುಷವಾಗಿ ಮಾಡಿದ್ದಾರೆ.
ನನ್ನ ಮನೆ ಸ್ಮಶಾನವಾಗಿ ನಮಗ್ಯಾರು ದಿಕ್ಕು?
ಏನೋ ಒಂದು ಹೊಡೆದು ಕೈಯೋ ಕಾಲೋ ಒಂದು ಏನೋ ಮಾಡಿದರೆ ಅಥವಾ ಏನು ಮಾಡಿದರೆ ಬದುಕೊಂಡು ಇರ್ತಿದ್ವಿ. ಅವನ ಜೀವನ ಇಲ್ಲ, ನಮ್ಮ ಇಡೀ ನರಕ ಯಾತನೆ, ನಮ್ಮದು ಇಡೀ ಸಂಸಾರ ಜೀವಮಾನ ಪರ್ಯಂತ ನಾವು ಅನುಭವಿಸ್ಬೇಕಲ್ಲ. ನಾವು ಇದ್ದು ಸತ್ತಂತರಾಗಿದ್ದೀವಿ ಮನೆಯಲ್ಲಿ ಎಲ್ಲರೂ. ಇದು ನಮ್ಮದು ಸ್ಮಶಾನ ಮೌನ ಮನೆ ಅಲ್ಲ, ಇದು ಸ್ಮಶಾನ ಆಗಿದೆ ನಮ್ಮ ಮನೆಯೂ ಕೂಡ.
ದರ್ಶನ್ ಎಷ್ಟೇ ದೊಡ್ಡ ಸ್ಟಾರ್ ಆಗಿರಬಹುದು, ಕೋಪದ ಕೈಗೆ ಬುದ್ಧಿ ಕೊಟ್ಟು ಪರಪ್ಪನ ಅಗ್ರಹಾರ ಸೇರಿದ್ದಾರೆ. ನಂಬಾಸು ಅನ್ನೋ ಅಭಿಮಾನಿಗಳು ರೇಣುಕಾಸ್ವಾಮಿ ತಂದೆಯ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರ? ವೀರೇಶ್ ಚಳ್ಳಕೆರೆ, republic Kannada, ಚಿತ್ರದುರ್ಗ.
ಕಾನೂನಲ್ಲಿ ಒಂದು ಮಾತಿದೆ, ಯಾವತ್ತೂ ಕೂಡ ಪ್ರಬಲರ ಜೊತೆ ಅಲ್ಲ, ಯಾರು ಕಷ್ಟದಲ್ಲಿರ್ತಾರೆ, ಯಾರು ಅಶಕ್ತರಿರ್ತಾರೆ ಅವರ ಜೊತೆ ನಿಲ್ಲಬೇಕು. ಒಂದು ವೇಳೆ ರೇಣುಕಾಸ್ವಾಮಿ ಮತ್ತು ಅವರ ಕುಟುಂಬ ಅದನ್ನು ನೋಡಿ ಯಾಕೆ ಅವರಿಗೆ ನ್ಯಾಯ ಸಿಗಲೇಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇರೋದು ಇದೇ ಕಾರಣಕ್ಕಾಗಿ. ಯಾರು ಪ್ರಬಲರು, ಯಾರು ಅಬಲರು. ಈಗ ಇವರು ಕೇಳ್ತಾ ಇದ್ದಾರೆ, ಯಾರಪ್ಪ ನಮಗೆ ದಿಕ್ಕು ಅಂತ ಕೇಳ್ತಾ ಇದ್ದಾರೆ. ಯಾರೇ ಏನು ಉತ್ತರ ಕೊಡಬೇಕು, ಯಾರಿಂದ ಉತ್ತರ ಕೊಡಿಸ್ಬೇಕು? ನಂಬರ್ 1, ರೇಣುಕಾಸ್ವಾಮಿ ಕುಟುಂಬದ ಸ್ಥಿತಿ ಯಾವ ಜನಕ್ಕೂ ಗೊತ್ತಿಲ್ಲ, ಯಾವ ಜನಕ್ಕೂ ಗೊತ್ತಿಲ್ಲ. ಅವರೇ ಹೇಳ್ದಂಗೆ ತಂದೆ ಕಾಶಿನಾಥ್ ಶಿವನಗೌಡರಿಗೆ 75 ವರ್ಷ ಪ್ರಾಯ. ತಂದೆ ತಾಯಿಗೆ ಕೆಲಸ ಮಾಡುವಷ್ಟು ಶಕ್ತಿ ಇಲ್ಲ ಇಬ್ಬರಿಗೂ ಕೂಡ. ಈ ರೇಣುಕಾಸ್ವಾಮಿ ಮೆಡಿಕಲಲ್ಲಿ ಕೆಲಸ ಮಾಡ್ತಾ ಇದ್ದ, ಎಷ್ಟು ಸಂಬಳ ಬರ್ತಾ ಇತ್ತೋ ಗೊತ್ತಿಲ್ಲ, ಮ್ಯಾಕ್ಸಿಮಮ್ ಅಂದರೆ ಒಂದು 20,000 ಬರ್ಬೋದು. ಅದು ಚಿತ್ರದುರ್ಗದಲ್ಲಿ ಗೊತ್ತಿಲ್ಲ ನನಗೆ ಎಷ್ಟು ಬರುತ್ತೆ ಅಂತೇಳಿ. ಇವರ ತಂದೆ ಹೇಳೋ ಪ್ರಕಾರ ದರ್ಶನ್ ಅಂದರೆ ರೇಣುಕಾಸ್ವಾಮಿಗೂ ಸಖತ್ ಇಷ್ಟವಂತೆ, ಇದು ಅವರ ತಂದೆ ಹೇಳ್ತಾ ಇರೋದು. ದರ್ಶನ್ ಕುಟುಂಬ ಸರಿ ಹೋಗೋ ಆಸೆ ಇತ್ತಂತೆ ರೇಣುಕಾಸ್ವಾಮಿ ತಂದೆ ಹೇಳ್ತಿರೋದು. ಈಗ ಸ್ವತಃ ಅವರು ಹೇಳೋ ಪ್ರಕಾರ ದರ್ಶನ್ ಕುಟುಂಬ ಚೆನ್ನಾಗಬೇಕು ಅಂತ ಬಯಸಿದ್ರಂತೆ, ಈಗ ರೇಣುಕಾಸ್ವಾಮಿ ಕುಟುಂಬವೇ ಬೀದಿಗೆ ಬಂದಿದೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ರೇಣುಕಾಸ್ವಾಮಿ ಅವರಿಗೆ ಅಕ್ಕ ಇದ್ದಾರೆ, ಅವರಿಗೆ ಮದುವೆ ಆಗಿದೆ. ರೇಣುಕಾಸ್ವಾಮಿಗೆ ಮದುವೆ ಆಗಿ ಒಂದು ವರ್ಷ ಆಗ್ತಾ ಬಂತು. ಮೊನ್ನೆ ನೀವು ಅವರ ಮೊದಲನೇ ವಾರ್ಷಿಕೋತ್ಸವದ ಸಂದರ್ಭ ಇರ್ತಿತ್ತು ಅಂತೇಳಿ ಅವರ ಮದುವೆಯ ಕೆಲವು ದೃಶ್ಯಗಳನ್ನು ನಿಮ್ಗೆ ತೋರಿಸಿದ್ವಿ ನಾವು. ಜೂನ್ 28ಕ್ಕೆ ರೇಣುಕಾಸ್ವಾಮಿ ಮದುವೆ ವಾರ್ಷಿಕೋತ್ಸವ ಇದೆ. ವಾರ್ಷಿಕೋತ್ಸವಕ್ಕೂ ಮೊದಲೇ ಅಸುನೀಗಿದ ರೇಣುಕಾಸ್ವಾಮಿ. ಇನ್ನು ಅವರ ಪತ್ನಿ ಸಹನಾ ಕಣ್ಣೀರಿಡ್ತಾ ಇದ್ರು. 5-6 ತಿಂಗಳ ಗರ್ಭಿಣಿ ಆಕೆ. ರೇಣುಕಾಸ್ವಾಮಿ ಪತ್ನಿ ಸಹನಾ 6 ತಿಂಗಳ ಗರ್ಭಿಣಿ. ಅವರೇ ಹೇಳ್ಕೊಂಡಂಗೆ 3ರಿಂದ 4 ತಿಂಗಳಲ್ಲಿ ತಂದೆ ಆಗ್ತಾ ಇದ್ದ ರೇಣುಕಾಸ್ವಾಮಿ ಈಗ ತಂದೆ ಅಂತ ಯಾರನ್ನು ತೋರಿಸ್ಬೇಕು, ಯಾರನ್ನು ಕರಿಬೇಕು, ತನ್ನ ಹೆಂಡತಿ ಮತ್ತು ತನ್ನ ಸೊಸೆಯನ್ನು ಸಾಕೋರು ಯಾರು ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ.